ನನಗೆ ನನ್ನ ಕುಟುಂಬಕ್ಕೆ ಜೀವ ಬೆದರಿಕೆ ಪತ್ರ ಬಂದಿತ್ತು, ನಾರ್ತ್ ಇಂಡಿಯಾದಿಂದ ನನಗೆ ಜೀವ ಬೆದರಿಕೆ ಪತ್ರ ಬಂದಿತ್ತು ಅಂತ ಹೇಳಿ ಸಚಿವ priyank kharge ಶಾಕಿಂಗ್ ಹೇಳಿಕೆಯನ್ನ ನೀಡಿದ್ದಾರೆ. ನನ್ನ ಕುಟುಂಬಕ್ಕೆ ಹಾಗೇನೆ ನನಗೆ ಜೀವ ಬೆದರಿಕೆ ಹಾಕಿ ಪತ್ರ ಬರೆದಿದ್ರು. ಸೊ ನನಗೀಗಾಗಲೇ 3 ಬಾರಿ ನಾರ್ತ್ ಇಂಡಿಯಾದಿಂದ ಬೆದರಿಕೆ ಪತ್ರ ಬಂದಿದೆ, ನಿನ್ನ ಕುಟುಂಬವನ್ನ ಮುಗಿಸ್ತೇವೆ ಅಂತ ಹೇಳಿ ಬೆದರಿಕೆ ಹಾಕಿ ಪತ್ರ ಬರೆದಿದ್ರು. ಅಲ್ಲದೆ ಕುಟುಂಬದ ಬಗ್ಗೆ ಅವಾಚ್ಯವಾಗಿ ನಿಂದಿಸಲಾಗಿತ್ತು, ಜೊತೆಗೆ ಜಾತಿ ನಿಂದನೆ ಮಾಡಿ ಪತ್ರವನ್ನ ಬರೆದಿದ್ರು ಅನ್ನುವಂತಹ ಹೇಳಿಕೆಯನ್ನ ನೀಡಿದ್ದಾರೆ ಸಚಿವ priyank kharge. ನನ್ನ ಕುಟುಂಬವನ್ನ ನಿಂದಿಸಿ ಹಾಗೆಯೇ ನನಗೆ ಈಗಾಗಲೇ 3 ಬಾರಿ ನಾರ್ತ್ ಇಂಡಿಯಾದಿಂದ ಬೆದರಿಕೆ ಪತ್ರಗಳು ಬಂದಿವೆ, ನಿನ್ನ ಕುಟುಂಬವನ್ನ ಮುಗಿಸ್ಬಿಡ್ತೀವಿ ಅಂತ ಹೇಳಿ ಬೆದರಿಕೆ ಪತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ. ಹಾಗೆಯೇ ಜಾತಿ ನಿಂದನೆ ಮಾಡಿದ್ದಾರೆ, ಅವಾಚ್ಯವಾಗಿ ನಿಂದನೆ ಮಾಡಿದ್ದಾರೆ ಅನ್ನುವಂತಹ ಶಾಕಿಂಗ್ ಹೇಳಿಕೆಯನ್ನ ಸಚಿವ priyank kharge ನೀಡಿರುವಂಥದ್ದು. ಹಾಗೆಯೇ ಗಲಭೆ ಸೃಷ್ಟಿ ಮಾಡಿ ಚುನಾವಣೆ ನಡೆಸಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ನನ್ನ ಹೆಣ ಬೀಳ್ಸಿದ್ರೂ ಪರವಾಗಿಲ್ಲ, ಆದ್ರೆ ಅವರು ಗೆಲ್ಬೇಕು ಅಂತ ಅಂದ್ಕೊಂಡಿದ್ದಾರೆ. ಬಿಜೆಪಿಯ ಮನುವಾದಿಗಳು ನೇರವಾಗಿ ನನಗೆ ಜೀವ ಬೆದರಿಕೆ ಹಾಕಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ ಸಚಿವ priyank kharge. ಇನ್ನು ಬೆದರಿಕೆ ಪತ್ರದಲ್ಲಿ ನಮ್ಮ ಸಮಾಜದ ಹೆಸರು ಕೂಡ ಉಲ್ಲೇಖ ಮಾಡಿ ಬೆದರಿಕೆ ಹಾಕಿದ್ದಾರೆ ಅನ್ನುವಂತಹ ಶಾಕಿಂಗ್ ಹೇಳಿಕೆಯನ್ನ priyank kharge ನೀಡಿರುವಂಥದ್ದು. ನನಗೆ ಹಾಗೇನೆ ನನ್ನ ಕುಟುಂಬಕ್ಕೆ ಬೆದರಿಕೆ ಒಡ್ಡಿ ಬೆದರಿಕೆ ಪತ್ರವನ್ನು ಕಳಿಸಲಾಗಿದೆ. ಈಗಾಗಲೇ 3 ಬಾರಿ ನಾರ್ತ್ ಇಂಡಿಯಾದಿಂದ ಬೆದರಿಕೆ ಪತ್ರಗಳು ಬಂದಿವೆ. ನಿನ್ನ ಕುಟುಂಬವನ್ನ ಮುಗಿಸಿ ಬಿಡ್ತೀವಿ ಅಂತ ಹೇಳಿ ಪತ್ರದಲ್ಲಿ ಬೆದರಿಕೆ ಹಾಕಲಾಗಿದೆ ಅನ್ನುವಂತಹ ಮಾಹಿತಿ ನೀಡಿದ್ದಾರೆ ಸಚಿವ priyank kharge.
ನಿಮ್ಮ ಉಮೇಶ್ ಜಾಧವ್ ಅವ್ರು ಬಿಡಿ, ಅವ್ರ ಬಗ್ಗೆ ಏನ್ ಮಾತಾಡೋದು? ಸ್ಪೆಷಲ್ ಬೇಬಿ, ಆ ಬೇಬಿ, ಈ ಬೇಬಿ ಅಷ್ಟೇ ಅವ್ರದ್ದು, ಬೇರೆ ಏನ್ ಇಲ್ಲ. ಚಿಂಚೋಳಿ MP ಎಲ್ಲ ತಗೊಂಡಿದ್ದಾರಲ್ಲ ಅವರೆಲ್ಲ ಯುವ ತರುಣರ ಯಾವ ಹೋರಾಟ ಮಾಡಿದ್ರು ರಾಘವೇಂದ್ರ ಅವರು?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.